Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ಒಂದು ವಿಲಕ್ಷಣವಾದ ಕಳ್ಳರ ಒಂದು ಕಳ್ಳತನದ ವಿಚಾರವನ್ನು ತಮಗೆ ತಿಳಿಸಿಕೊಡಲು ಬಯಸುತ್ತೇನೆ. ವಿಲಕ್ಷಣ ಅನಿಸೋ ಕಳ್ಳತನದ ಪ್ರಕರಣವಿದು. ಹೊಸ ವರ್ಷದ ಆಚರಣೆಗೆ ದುಡ್ಡು ಇರಲಿಲ್ಲ. ಖರ್ಚಿಗಾಗಿ ಸ್ನೇಹಿತರಿಬ್ಬರು ಕಳ್ಳತನ ಮಾಡಿದರು. 48 ಗಂಟೆಯಲ್ಲಿ ಒಂದಿಡೀ ಪಟ್ಟಣ ಬಂದ್ ಮಾಡಿತ್ತು. ಕೊನೆಗೆ ಸಾಕ್ಷಾತ್ ದೇವಿಯ ಅರಿಶಿನ ಕುಂಕುಮ ಕಳ್ಳರನ್ನು ಹಿಡಿದುಕೊಟ್ಟಿದೆ. ಕದ್ದ 48 ಕಡಲ್ಲೇ ಅರೆಸ್ಟ್ ಆದರು ಕಳ್ಳರು. ಡಿಸೆಂಬರ್ 31ರ ರಾತ್ರಿ ತೆಲಂಗಾಣ ರಾಜ್ಯದ ನಿರ್ಮಲಾ ಜಿಲ್ಲೆಯ ಬೈಂಸಾದ ನಾಗದೇವತೆಯ ಮಂದಿರದಲ್ಲಿ ಕಳ್ಳತನ ಆಗಿತ್ತು. ಕಳ್ಳರು ಬಂಗಾರ ಸಿಗಬಹುದು ಅಂತ ದೇಗುಲದ ಬೀಗ ಮುರಿದು ಒಳಗೆ ನುಗ್ಗಿದ್ರು. ಆದರೆ ಅಲ್ಲಿ ಚಿನ್ನ ಇರಲಿಲ್ಲ. ಗಂಟೆಗಳನ್ನು ಕದ್ದು ಹುಂಡಿಯನ್ನು ಮುರಿಯುವ ಪ್ರಯತ್ನ ಮಾಡಿದ್ರು. ಇದೇ ಪ್ರಯತ್ನದಲ್ಲಿ ಹಳೆದಾದ ಪುಟ್ಟ ಮಂದಿರದ ಒಂದು ಪಾರ್ಶ್ವ ಮುರಿದುಕೊಂಡು ಬಿದ್ದಿತು. ಎದ್ನೋ ಬಿದ್ನೋ ಅಂತ ಕಳ್ಳರು ಓಡಿ ಹೋಗಿದ್ದರು. ಈ ಘಟನೆಯಿಂದಾಗಿ ಹಿಂದೂಪರ ಸಂಘಟನೆಗಳು ಮಂದಿರ ಕೆಡವಿದ್ದಾರೆ ಅಂತ ಖಂಡಿಸಿ ಬೈಂಸಾ ಬಂದ್ಗೆ ಕರೆ ನೀಡಿದ್ರು. ವಾತಾವರಣ ಪ್ರಕ್ಷುಬ್ಧಗೊಂಡಿತ್ತು. ಕೂಡಲೇ ಬೈಂಸಾ ಪೊಲೀಸರು ಎಚ್ಚರಿಕೆಯಿಂದ ತನಿಖೆ ಆರಂಭಿಸಿದರು. ಬೈಂಸಾ ಪೊಲೀಸರಿಗೆ ಪ್ರಕರಣ ಕಗ್ಗಂಟಾಗಿ ಮೊದಲಿಗೆ ಕಾಣಿಸಿತ್ತು. ದೇಗುಲದ ಸುತ್ತಲಿನ ಒಂದಷ್ಟು ಸಿಸಿಟಿವಿ ದೃಶ್ಯಗಳನ್ನು ಗಮನಿಸಿದರು. ಇದೇ ಕಡೆಯಿಂದ ಇಬ್ಬರು ಗಾಬರಿಯಿಂದ ಸಾಗುವ ದೃಶ್ಯ ಚಿತ್ರೀಕರಣಗೊಂಡಿತ್ತು. ಆದರೆ ಪೊಲೀಸರು ಮುಂಜಾನೆ 4 ಗಂಟೆ ಹೊತ್ತಿನ ದೃಶ್ಯಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಇಬ್ಬರು ಅಚ್ಚರಿಯಿಂದ ಕಂಡಿದ್ರು. ಒಬ್ಬನ ಮೈಮೇಲಿನ ಬಟ್ಟೆಯ ಮೇಲೆ ಅರಿಶಿಣ ಚೆಲ್ಲಿತ್ತು, ಮತ್ತೊಬ್ಬನ ಮೈ ಮೇಲೆ ಬಟ್ಟೆಯ ಮೇಲೆ ಕುಂಕುಮ ಚೆಲ್ಲಿತ್ತು. ಇಬ್ಬರು ಅನುಮಾನಿತರನ್ನು ಪೊಲೀಸರು ಕರೆದು ಸ್ಟೇಷನ್ಗೆ ಕರೆದು ವಿಚಾರಿಸಿದಾಗ ಸತ್ಯ ಬಯಲಾಯಿತು. ಅವರು ಎಣ್ಣೆ ಹೊಡೆಯೋದಕ್ಕೆ ದುಡ್ಡು ಇರಲಿಲ್ಲ. ಹೊಸ ವರ್ಷದ ದಿನ ಎಣ್ಣೆ ಹೊಡೆಯೋದಕ್ಕೆ ದುಡ್ಡು ಇರಲಿಲ್ಲ. ಹಾಗಾಗಿ ನಾಗದೇವತೆಯ ದೇಗುಲದ ಕಳ್ಳತನಕ್ಕೆ ಮುಂದಾದ್ವಿ. ಆದರೆ ಅಲ್ಲಿ ಗಂಟೆಗಳು ಬಿಟ್ಟರೆ ಬೇರೇನೂ ಸಿಗಲಿಲ್ಲ. ದೇಗುಲದ ಒಂದು ಪಾರ್ಶ್ವ ಮೇ ಮೇಲೆ ಬಿದ್ದರಿಂದ ಅರಿಶಿನ ಕುಂಕುಮ ಭಟ್ರಿಗೆ ಅಂಟಿಕೊಂಡಿತ್ತು ಎಂದಿದ್ದಾರೆ. ಹಾಗಾಗಿ ಬೈಂಸಾ ಮಂದಿ ಸಾಕ್ಷಾತ್ ದೇವಿಯೇ ಕಳ್ಳರನ್ನು ಅರೆಸ್ಟ್ ಮಾಡಿಸಿದ್ದಾಳೆ ಅಂತ ನಂಬುತ್ತಿದ್ದಾರೆ. ಕೇವಲ 48 ಗಂಟೆಗಳಲ್ಲೇ ಪ್ರಕರಣ ಭೇದಿಸಿದ್ದಕ್ಕೆ ಜಿಲ್ಲಾ ಎಸ್ಪಿ ಜಾನಕಿ ಶರ್ಮಿಳಾರನ್ನು ಬೈಂಸಾ ಮಂದಿ ಅಭಿನಂದಿಸಿದ್ದಾರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.